ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ KSET ಪರೀಕ್ಷೆ 2025ರಲ್ಲಿ ಪಾಸ್ ಆಗಬೇಕು, ನಾನು ವಿಶೇಷವಾಗಿ GK paper 1ನಲ್ಲಿ ನಾನು ಖಂಡಿತವಾಗ್ಲೂ ಕೂಡ 30+ ಏನೋ ಕ್ವಶನ್ಸನ್ನು ಸರಿ ಮಾಡಬೇಕು ಅಂದರೆ 60ಕ್ಕಿಂತ ಹೆಚ್ಚಿನ ಅಂಕವನ್ನು ತೆಗೆದುಕೊಂಡು GM ಒಳಗಡೆ ನಾನು KSET ಪರೀಕ್ಷೆಯನ್ನು ಅರ್ಹತೆಯನ್ನು ಸಾಧಿಸ್ಕೊಳ್ಬೇಕಂತ ಯಾರೆಲ್ಲ ಕನಸನ್ನು ಕಂಡೀರಿ, ಪ್ರಯತ್ನವನ್ನು ಮಾಡ್ತಿದ್ರಿ, ನಿಮ್ಮ ಕಡೆ 2013ರಿಂದ ಹಿಡ್ಕೊಂಡು 2024ರವರೆಗೆ ಆದಂತಹ ಎಲ್ಲ KSET ಪರೀಕ್ಷೆಗಳ ಈ ಒಂದು ಕೀ ಆನ್ಸರ್ ಜೊತೆಗೆ ಈ ಪ್ರಶ್ನೆ ಪತ್ರಿಕೆ ಕೂಡ ನಿಮ್ಮ ಹತ್ರ ಇರಬೇಕೆಂದು ನಾನು ನಿಮಗೆ ಕೋರಿಕೊಳ್ತೇನೆ. ಯಾರಿಗೆಲ್ಲ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದೆ, ಓಕೆ, ಪ್ರಶ್ನೆ ಪತ್ರಿಕೆ ಬೇಕಾಗಿದೆ, ನನ್ನನ್ನು ಸಂಪರ್ಕಿಸಬಹುದು. ಈ ಸಂಪರ್ಕಿಸುವಂತಹ ಒಂದು ವ್ಯವಸ್ಥೆಯನ್ನು ನಾನು ಕೆಳಗಿನ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಕೊಟ್ಟಿರ್ತೇನೆ, ಅದ್ರ ಮುಖಾಂತರ ನೀವು ಸಂಪರ್ಕಿಸಬಹುದು. ಮತ್ತು ಯಾರೆಲ್ಲ ನೀವು HSTR ಜೊತೆಗೆ ಈ ವಸತಿ ಶಾಲೆ ಏನು ಕ್ರೈಸ್ ಅಂತ ಏನು ಹೇಳ್ತೀವಿ ನಾವು, Karnataka Residential Institution of School Education ಅದು ಆಗಿರಬಹುದು, ಮತ್ತು GPSTR ಆಗಿರಬಹುದು, GPSTR, ಮತ್ತು ನೀವು CTET ಆಗಿರಬಹುದು, CTET. ಅದೇ ರೀತಿ ಯಾರೆಲ್ಲ TET ಪರೀಕ್ಷೆ 2025ಕ್ಕೆ ತಯಾರಿ ಮಾಡ್ತಾ ಇದ್ದೀರಿ, ಇವೆಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಕೇವಲ ನಾನು 150 ರೂಗಳಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇವುಗಳಿಗೆ ಸಂಪರ್ಕಿಸಬಹುದು. 2013ರಿಂದ ಹಿಡ್ಕೊಂಡು 2024ರವರೆಗೆ ಆದಂತಹ ಎಲ್ಲ KSET ಪರೀಕ್ಷೆಯ GK paper 1 ಮಾತ್ರ ನಿಮಗೆ ಸಿಗ್ತದೆ. ಯಾರಿಗೆಲ್ಲ ಯಾರ್ಯಾದರೂ ಪೇಪರ್ 2, ಓಕೆ, ಪೇಪರ್ 2 ಅನ್ನು ಅದು ನೀವು ಫಿಸಿಕಲ್ ಸೈನ್ಸ್ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಅವರಿಗೆಲ್ಲ ಸಿಗೋದಿಲ್ಲ. ಪೇಪರ್ 2 ಯಾರ್ದು ಇಂಗ್ಲೀಷ್ ಲಿಟ್ರೇಚರ್ ಮಾತ್ರ ಇದೆ, ಅವರು ನನಗೆ ನೀವು ಸಂಪರ್ಕಿಸ್ಬೋದು. ಮತ್ತು ನಿಮಗೆ ಸಾಮಾನ್ಯವಾಗಿ ನಾನು ಪೇಪರ್ 1ಅನ್ನು 30 ರೂಗಳಲ್ಲಿ ನಿಮಗೆ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಅತ್ಯಂತ ಕಡಿಮೆ ಬೆಲೆಯೊಳಗಡೆ ನಾನು ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾ ಇದ್ದೀನಿ. ಮತ್ತು ಅದ್ರ ಜೊತೆ ಜೊತೆಗೆ ನಿಮ್ಗೆ ಅನಿಸ್ಬಹುದು, ಯಾಕೆ ನೀವು ಈ ಒಂದು ಏನು ಪ್ರಶ್ನೆ ಪತ್ರಿಕೆಗಳನ್ನು ಹಿಂಗೆ ಕೊಡ್ತಾ ಇದ್ದೀರಿ ಅಂತ. ಪ್ರತಿಯೊಂದಕ್ಕೂ ಕೂಡ ಒಂದು ಬೆಲೆ ಇರ್ತದೆ. It means ನಾನು ಬೆಲೆಯ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಅಂದರೆ ನೀವು ಸರಿಯಾಗಿ ಬಳಕೆ ಮಾಡಬೇಕು ಅಂತಂದರೆ ಅದನ್ನು ನೀವು ಫಸ್ಟಿಗೆ ಅದು ಒಂದು ಉತ್ತಮ ಮೌಲ್ಯಕ್ಕೆ ಕೊಟ್ಟು ನೀವು ಬಳಕೆ ಮಾಡಿದ್ರೆ ಚೆನ್ನಾಗಿರ್ತದೆ ಅನ್ನೋದು ಕೂಡ ಎಲ್ಲರ ಒಂದು ಉದ್ದೇಶ, ನನ್ನ ಉದ್ದೇಶ ಕೂಡ ಹಾಗೆ. ಸೊ I hope ನಿಮಗೆ ಇವತ್ತಿನ ವಿಡಿಯೋದೊಳಗಡೆ ನಿಮಗೆ ಯಾರಿಗೆಲ್ಲ ಪ್ರಶ್ನೆ ಪತ್ರಿಕೆ ಬೇಕಾಗಿದೆ, ಅದು 2013ರಿಂದ ಹಿಡ್ಕೊಂಡು 2024ರವರೆಗೆ, ಅಂದರೆ ಪ್ರಸ್ತುತ ಏನು ಕೊನೆಯ ವರ್ಷದೊಳಗೆ ಆದಂಥ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಆನ್ಸರ್ಗಳನ್ನು ಇಲ್ಲಿ ನೋಡ್ತಾ ಇದ್ದೀರಿ ನೀವು. ಕೀ ಆನ್ಸರ್ಸ್ಗಳನ್ನು ನಿಮಗೆ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸಂಪರ್ಕಿಸುವಂತಹ ಸಂಖ್ಯೆಯನ್ನು ಈ ಕೆಳಗಿನ ನಾನು ಕಮೆಂಟ್ ಬಾಕ್ಸ್ದ ಮತ್ತು ಪಿನ್ ಮಾಡಿರ್ತೀನಿ ಕಮೆಂಟ್ ಒಳಗಡೆ, ಅಲ್ಲಿ ನೋಡ್ಬೋದು. ಇಲ್ಲ ಅಂದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಮುಖಾಂತರ ನನ್ನನ್ನು ಸಂಪರ್ಕಿಸಬಹುದು. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗಲಿಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಸ್ನೇಹಿತರಿಗೆ ಪ್ರಶ್ನೆ ಪತ್ರಿಕೆ ಬೇಕಾದರೆ ನನ್ನನ್ನು ಸಂಪರ್ಕಿಸ್ಬೋದು. ನಮಸ್ಕಾರ.